ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಹಳ್ಳಿಖೇಡ್ನಲ್ಲಿ ನಡೆದ ಘಟನೆ. ಹುಮ್ನಾಬಾದ್ನ ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ನಲ್ಲಿ ಘಟನೆ. ಕರ್ನಾಟಕದ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಭೇಟಿ. ಕೋಚಿಂಗ್ ಸೆಂಟರ್ಗೆ ಸದಸ್ಯ ಶಶಿಧರ್ ಕೋಸುಂಬೆ ಭೇಟಿ ನೀಡಿ ಪರಿಶೀಲನೆ. ಅನಧಿಕೃತವಾಗಿ ನಡೆಯುತ್ತಿರುವ ನಕಲಿ ಕೋಚಿಂಗ್ ಸೆಂಟರ್ಗಳಿಗೆ ನೋಟಿಸ್ ಜಾರಿ. ಅನಧಿಕೃತವಾಗಿದ್ರೆ ಬಂದ್ ಮಾಡಲು ಖಡಕ್ ಸೂಚನೆ ನೀಡಿದ ಶಶಿಧರ್ ಕೋಸಂಬೆ. ಬಿಇಒ ವೆಂಕಟೇಶ್ಗೆ ಸೂಚನೆ ನೀಡಿದ ಶಶಿಧರ್ ಕೋಸಂಬೆ. ಮಗುವಿನ ಮೇಲೆ ಅಮಾನುಷ್ಯ ಹಲ್ಲೆ ನಡೆದ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಹಳ್ಳಿಖೇಡ್ನಲ್ಲಿರುವ ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ನಲ್ಲಿ ಮಗುವಿನ ಮೇಲೆ ದೈಹಿಕ ಹಲ್ಲೆ ನಡೆಸಿದ ಹಿನ್ನೆಲೆ ಪ್ರಕರಣ ದಾಖಲಾಗಿದೆ. ಬಾಲ ನ್ಯಾಯ ಕಾಯ್ದೆ 2015 ಕಲಂ 74 ಹಾಗೂ ಉಚಿತ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಕಲಂ 15(1)(2) ಉಲ್ಲಂಘನೆಯಾಗಿದೆ. ಈ ಕಾಯ್ದೆಯನ್ನು ಸೇರಿಸಲು ಸ್ಥಳದಲ್ಲಿಯೇ ಸಿಪಿಐ ಗುರು ಪಾಟೀಲ್ ಅವರಿಗೆ ಸೂಚನೆ ನೀಡಿದರು. ಅನಧಿಕೃತವಾಗಿ ನಡೆಯುತ್ತಿರುವ ನಕಲಿ ಕೋಚಿಂಗ್ ಸೆಂಟರ್ಗಳಿಗೆ ನೋಟಿಸ್ ಜಾರಿ ಮಾಡಿ ಬಂದ್ ಮಾಡಲು ಬಿಇಒ ವೆಂಕಟೇಶ್ಗೆ ಖಡಕ್ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಹುಮ್ನಾಬಾದ್, ಸಿಪಿಐ ಗುರು ಪಾಟೀಲ್, ಸಿಡಿಪಿಐ ಗೌತಮ್ ಶಿಂದೆ, ಪಿಎಸ್ಐ ಸುನೀತಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.